ಅಂದರೆ ಅಪ್ಪಾಜಿ ಫ್ಯಾಮಿಲಿ ಇದ್ದವ್ರು ಅವರು,
ಹಿರಿಯ ಕೊಂಡಿ
ಹಿರೇಕೊಂಡು ನಿಮ್ಗೆ ಅದೇ.
ಅವರು ಎಲ್ಲದೂ ನೋಡ್ಬಿಟ್ರು. ಆಮೇಲೆ ನೋಡಿ ಕೊನೆವರೆಗೂ ಅವ್ರಿಗೆ ಅಪ್ಪು ಹೋಗಿದ್ದ ವಿಷಯ ಗೊತ್ತಿಲ್ಲ,
ಅವ್ರ ಮಗ
ಅವ್ರ ಮಗ ಭರತ್ ಅವರೊಬ್ಬರು, ಅವ್ರಿಗೂ ವಿಷಯ ಗೊತ್ತಿಲ್ಲ. ಅಂದರೆ ಎಷ್ಟು ಇದು ಏನು ನೆನೆಸ್ಕೊಂಡ್ರೆ ಒಂಥರ ಮನಸ್ಸು ಕಷ್ಟ
ಸರ್. ನಿಮ್ಮನ್ನೆಲ್ಲ ಕಂಡ್ರೆ ತುಂಬ ಪ್ರೀತಿ ಎಲ್ಲರೂ ಅವ್ರಿಗೆ.
ತುಂಬ. ಅದು ಏನು ಅದ್ರ ಬಗ್ಗೆ ಮಾತು ನೀವು ಅವತ್ತು ನೋಡಿರ್ಬೋದು ವಿಡಿಯೋ ಒಂದು
ಹಾಂ ಸರ್.
ಹಾಂ
ಒಂದು ಇದು ವೇದ ಪಿಕ್ಚರ್ದು ಇದು ನೋಡಿದಾಗ ಅವರು ಅದೇ ಆ ಮಾತುಗಳೇ ಸಾಕು, ಇನ್ನೇನು ನಮ್ಮ ಜೀವನದಲ್ಲಿ ನಮಗೇನು ಅವರು ಅವ್ರ ಬಾಯಲ್ಲಿ ಅಯ್ಯೋ ಅಪ್ಪಾಜಿ ಥರ ಕಾಣ್ತಿದೆ ಕಂದ ಅಂತ ಹೇಳ್ಬಿಟ್ಟು ಸಾಕು ಅಷ್ಟೇ.
ಹಾಂ, ಯಾವಾಗ ನಿಮ್ಮ ಫಿಲ್ಮ್ಗಳನ್ನೇ ನೋಡ್ತಾಯಿದ್ರು ಮನೇಲಿ.
ತುಂಬ ನೋಡ್ತಾರೆ ಅಪ್ಪು ಪಿಕ್ಚರ್ನ, ನನ್ನ ಪಿಕ್ಚರ್ನ. ಅದೇ ಹೇಳ್ತಾರೆ ಅಪ್ಪು ಐವತ್ತನೇ ವರ್ಷ ಹುಟ್ಟದ ಬಗ್ಗೆ ಹೇಳ್ತಿದ್ರು, ಬಾಕಂದ ನೀನು ಐವತ್ತು ವರ್ಷ ದೇ ಅದೇ ಭೂಮಿಗೆ ಬಂದ ಭಗವಂತ ಅಂತ ಹೇಳ್ತಿದ್ರು.
ಹಾಂ ಸರ್.
ಸೊ ಎಲ್ಲರೂ ಕಷ್ಟ, ಎಲ್ಲರನ್ನೂ ಕಂಡ್ರೂ ಪ್ರೀತಿ, ಅದು ಒಬ್ಬರು ಇಬ್ಬರು ಅಂತಲ್ಲ, ಎಲ್ಲ ಮಕ್ಳಿಗೂ ಪ್ರೀತಿ. ಅದೇ ರೀತಿ ಎಲ್ಲ ಮಕ್ಕಳಿಗೂ ನಾಗತೆ ಕಂಡ್ರೆ ಒಂದು ವಿಶೇಷವಾಗಿ.
ಇವತ್ತು ಎಷ್ಟೊತ್ತಿಗೆ ಅಂತ್ಯಕ್ರಿಯೆ?
ಇವಾಗ ಇನ್ನೊಂದು I think eleven thirty twelve o'clock
ಎಲ್ಲ ನಿಮ್ಮ ಎಲ್ಲ ಬಂದು ಬಂದುಬಿಟ್ಟಿದ್ದಾರೆ ಸರ್ ಎಲ್ಲ.
ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ. ಅವ್ರ ಇನ್ನೊಬ್ಬ ಮಗ ಇದ್ದಾನೆ, ಅವನು ಒಬ್ಬ ಮೋಸ್ಟ್ಲಿ ಇವಾಗ ಆನ್ the way ಇದ್ದಾನೆ, ಬರ್ತಾನೆ.
ದೊಡ್ಡ ಕುಟುಂಬ.
Thank you.
Thank you.
Thanks.